ಹೊನ್ನಾವರ ಪಟ್ಟಣದ ಲಯನ್ಸ್ ಸಭಾಭವನಕ್ಕೆ ಡಿಸ್ಟ್ರಿಕ್ಟ್ ಗವರ್ನರ್ ಎಂಜೆಎಫ್ ಲಯನ್ಸ್ ಮನೋಹರ್ ಮಾಣಿಕ್ ಭೇಟಿ ನೀಡಿ ಹೊನ್ನಾವರ ಘಟಕದ ಜನಪರ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹೊನ್ನಾವರ ಪಟ್ಟಣದ ಲಯನ್ಸ್ ಸಭಾಭವನದಲ್ಲಿ ನಡೆದ ಸಮಾರಂಭ ಉದ್ದೇಶಿಸಿ ಲಯನ್ಸ್ ಡಿಸ್ಟ್ರಿಕ್ಟ್ ಗವರ್ನರ್ ಎಂಜೆಎಫ್ ಲಯನ್ ಮನೋಜ್ ಮಾಣಿಕ್ ಮಾತನಾಡಿ, ಹೊನ್ನಾವರ ಲಯನ್ಸ್ ಕ್ಲಬ್ ಉತ್ತಮವಾದ ಚಟುವಟಿಕೆಗಳನ್ನು ಮಾಡಿದೆ. ಆದರೆ ಇದಕ್ಕೆ ಹೆಚ್ಚಿನ ಪ್ರಚಾರ ಸಿಗುವಂತೆ ಆಗಬೇಕು. ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನ ಮಾಡಿ, ಆ ಮೂಲಕ ಗುರಿಯನ್ನ ತಲುಪಿ ಲಯನ್ಸ್ ಸಭಾಭವನಕ್ಕೆ ಹೊಂದಿಕೊಂಡು ನೂತನ ಕೊಠಡಿ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಅದಕ್ಕೆ 50,000 ರೂಪಾಯಿ ದೇಣಿಗೆ ನೀಡುತ್ತಿದ್ದೇವೆ. ನಮ್ಮ ಕ್ಲಬ್ ವತಿಯಿಂದ ಹಮ್ಮಿಕೊಳ್ಳಲಾಗುವ ಶಾಶ್ವತ ಯೋಜನೆಯ ಬಗ್ಗೆ ಮಾಹಿತಿ ನೀಡಬೇಕು. ಉತ್ತರ ಕನ್ನಡದಲ್ಲಿ ಆಗುತ್ತಿರುವ ಕೆಲಸ ಗೋವಾ ರಾಜ್ಯಕ್ಕೂ ತಿಳಿಯಬೇಕು. ಅಲ್ಲಿ ನಡೆಯುತ್ತಿರುವ ಕೆಲಸ ಹೊನ್ನಾವರದವರೆಗೂ ತಿಳಿಯಬೇಕು. ಹೀಗಾಗಿ ಒಂದು ಪುಸ್ತಕ ರೂಪವನ್ನ ತರುವ ಬಗ್ಗೆ ಯೋಚಿಸಲಾಗಿದೆ. ಹೆಚ್ಚಿನ ಹಣ ಸಂಗ್ರಹ ಮಾಡಿ ಜನ ಕಲ್ಯಾಣಕ್ಕೆ ಬಳಸಿ ಎಂದರು. ಲಯನ್ಸ್ ರೀಜನಲ್ ಚೇರ್ಪರ್ಸನ್ RH Naik ಮಾತನಾಡಿ, ವಿವಿಧ ಸೇವಾ ಚಟುವಟಿಕೆಗಳ ಮೂಲಕ ಹೊನ್ನಾವರ ಕ್ಲಬ್ ಯಶಸ್ವಿನತ್ತ ಸಾಗಿದೆ. ಸಮಾಜಮುಖಿ ಕಾರ್ಯದ ಮೂಲಕ ನೀಡಿದ ಕೊಡುಗೆಯನ್ನು ಎಲ್ಲರೂ ಸ್ಮರಿಸುತ್ತಾರೆ. ಇನ್ನಷ್ಟು ಸದೃಢವಾಗಿ ಮುನ್ನಡೆಯಲಿ ಎಂದು ಆಶಿಸಿದರು.
ತುಂಬ ಅತ್ಯುತ್ತಮ ಕಾರ್ಯವನ್ನು ಹೊನ್ನಾವರದಲ್ಲಿ ಹಮ್ಮಿಕೊಂಡಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಅನಿಸ್ತಾ ಇದೆ. ಎಸ್ಪೆಷಲಿ ಫ್ಲಡ್ ಟೈಮಲ್ಲಿ ಉದಯ್ ನಾಯ್ಕ ಅವರು ತುಂಬ ಮುತುವರ್ಜಿ ವಹಿಸಿ ತಮ್ಮ ಕ್ಲಬ್ಬಿನ ಸದಸ್ಯರ ಎಲ್ಲರ ನೆರವಿನಿಂದ ಅತ್ಯುತ್ತಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಪ್ರೆಸಿಡೆಂಟ್ ಸೆಕ್ರೆಟರಿಗಳಿದ್ದಾರೆ. ಎಲ್ಲರೂ ಸಾಧಾರಣವಾಗಿ ಎಲ್ಲವೂ ಒಂದಲ್ಲ ಒಂದು ಪೋಸ್ಟ್ ಮಾಡಿದ್ರು. ಆದರೆ ಒಂದು ಪೋಸ್ಟ್ ಮಾತ್ರ ಇಲ್ಲ, ಯಾವುದು BDG ಇಲ್ಲ. ಅದು ಯಾಕೋ ಗೊತ್ತಿಲ್ಲ, 50 ವರ್ಷ ಆದರೂ ಒಂದು ಗವರ್ನರ್ ಪೋಸ್ಟ್ ಇನ್ನೂ ಆಗಲಿಲ್ಲ. ಇನ್ನು ಮುಂದೆ ಫ್ಯೂಚರ್ DG ಆಗ್ಬೋದು ಅಂತ ನಾನು ಅನ್ಸ್ಕೊಳ್ತಾ ಇದ್ದೇನೆ. ಅದರಲ್ಲೂ ನೆಕ್ಸ್ಟ್ ಇಯರ್ ನಿಮ್ಮದು ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್. ಈಗ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ನೆಕ್ಸ್ಟ್ ಆಗಬೇಕಾದ್ರೆ ಈ ವರ್ಷ ಸ್ವಲ್ಪ ಫೌಂಡೇಶನ್ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋಬೇಕು. ಯಾರು ಅವಾರ್ಡಿಗಾಗಿ ಅಂತ ಪ್ರಯತ್ನ ಮಾಡೋದಿಲ್ಲ, ಆದರೂ ನೀವು ಈ ವರ್ಷ ಸ್ವಲ್ಪ ಈಗಾಗಲೇ ನಮ್ಮ ಗವರ್ನರ್.
1.5 ಅಂತ ಹೇಳಿ. ವಿಷನ್ 1.5 ಅಂದರೆ we want to reach 1.5 lakh membership by 27 June. ದರ ವರ್ಷ ಎಲ್ಲ ಗವರ್ನರಿಗೆ ಇಷ್ಟು ಮೆಂಬರ್ ಆ್ಯಡ್ ಮಾಡಿ, ನಿಮ್ಮ ಡಿಸ್ಟ್ರಿಕ್ಟಿಗೆ ಹೇಗೆ ಮಾಡಿ ಅಂದರೆ we can reach there ಅಂತ ಹೇಳ್ತಾರೆ. ನಾವು ಎಲ್ಲ ಕ್ಲಬ್ಬಿಗೆ ಟಾರ್ಗೆಟ್ ಕೊಟ್ಟಿದ್ದೀವಿ. ನೀವು ಅದನ್ನು ಟಾರ್ಗೆಟ್ ಮುಟ್ಟಿ ಸಹಕರಿಸಬೇಕಂತ ಹೇಳಿ ನಾನು ನಿಮಗೆ ಕೇಳ್ಕೊತಿದ್ದೀನಿ, ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಷರರಿಗೆ. I request you to see that you reach the target, you attain the target what we have asked for, so that 1.5 vision ಸಹಕಾರ ಆಗ್ತದೆ ಅಂತ ಹೇಳಿ ಕೇಳ್ಕೊತಿದ್ದೀನಿ.
ಇದೇ ವೇಳೆ ಡಾಕ್ಟರ್ ಅರುಣ್ ಬಿ ಕಾರ್ಕಳ, ಎಸ್ಡಿಎಂ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ DL Hebbar, Lions club ಅಧ್ಯಕ್ಷ ಉದಯ್ ಆರ್ ನಾಯ್ಕ್, ರೂಪಾ ಆಚಾರಿ, ಮೊಹಮ್ಮದ್ ಶೇಖ್, ಸುಭಾಷ್ ಹರಿಜನ್, ಲಿಯೋ ಕ್ಲಬ್ನ ಚಂದನ್ ಮೆಸ್ತಾ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕುಗ್ರಾಮವಾದ ಗೇರುಸೊಪ್ಪ ಹಾಡಗೇರಿ ಪ್ರಾಥಮಿಕ ಶಾಲೆಗೆ ನೆಟ್ವರ್ಕ್ ಬೂಸ್ಟರ್ ಹಾಗೂ ಹೊಸಾಡ್ ಪ್ರಾಥಮಿಕ ಶಾಲೆಗೆ ವಾಟರ್ ಫಿಲ್ಟರ್ ದೇಣಿಗೆ ನೀಡಲಾಯಿತು. ಕ್ರೀಡಾಪಟು ಚಂದನ್ ಮೆಸ್ತಾರ್ ಅವರಿಗೆ 40,000 ಧನ ಸಹಾಯವನ್ನು ನೀಡಲಾಯಿತು. ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಎನ್ಜಿ ಭಟ್, 2024-25ರ ಲಯನ್ಸ್ ಕ್ಲಬ್ ಹಾಗೂ ಲಿಯೋ ಕ್ಲಬ್ ಅಧ್ಯಕ್ಷ ವಿಶಾಲ್ ಲಿಯೋ ಕ್ಲಬ್ನ ಕಾರ್ಯಕ್ರಮದ ವರದಿ ವಾಚಿಸಿದರು. ಹೊನ್ನಾವರ ಲಯನ್ಸ್ ಕ್ಲಬ್ ಅಧ್ಯಕ್ಷ ಉದಯ ಆರ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಎಂಜೆಎಫ್ ರಕ್ಷಾ ಮಾಣಿಕ್, ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷ ಎಂಜಿ ನಾಯ್ಕ್ ಉಪಸ್ಥಿತರಿದ್ದರು. ಜಿಲ್ಲೆಯ ವಿವಿಧ ತಾಲೂಕಿನ ಲಯನ್ಸ್ ಕ್ಲಬ್ ಪ್ರಮುಖರು, ರೋಟರಿ ಕ್ಲಬ್ ಅಧ್ಯಕ್ಷರಾದ ಸೂರ್ಯಕಾಂತ್ ಸಾರಂಗ ಪಾಲ್ಗೊಂಡು ಹೊನ್ನಾವರ ಲಯನ್ಸ್ ಕ್ಲಬ್ ಸೇವಾ ಕಾರ್ಯಚಟುವಟಿಕೆಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಲಯನ್ಸ್ ಸುರೇಶ್ ನಾಯ್ಕ್, ಶಾಂತಾರಾಮ್ ಕಾರ್ಯಕ್ರಮ ನಿರ್ವಹಿಸಿದರು. ಲಯನ್ ಖಜಾಂಚಿ ಎಸ್ಆರ್ ಹೆಗಡೆ ವಂದಿಸಿದರು. Canara plus news, Honnavar.